ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಅನ್ನಭಾಗ್ಯದ ಹಣ ಇನ್ನೂ ಸಹ ಬಂದಿಲ್ಲ ಅಂತಾನೆ ಹೇಳಿ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಬಟ್ ಸರ್ಕಾರದವ್ರು ಹೇಳಿರುವಂತದ್ದು ನಾವು ಆಲ್ರೆಡಿ ಜಮಾ ಮಾಡಿದೀವಿ, ನಿಮ್ಮ ಖಾತೆಗಳಿಗೆ ಬಂದಿದೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ರಿಲೀಸ್ ಮಾಡಿದಾರಾ? ಸರ್ಕಾರದವ್ರು ಹೇಳ್ತಾ ಇರುವಂತದ್ದೇನು? ಹಾಗಾದ್ರೆ ಪೆಂಡಿಂಗ್ ಅಮೌಂಟ್ಗಳು ಯಾವಾಗ ಬರುತ್ತೆ ಅನ್ನಭಾಗ್ಯದು? ಪ್ರತಿಯೊಂದು ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ನಭಾಗ್ಯ ಯೋಜನೆ ಹಣ ಆಲ್ಮೋಸ್ಟ್ ನಿಮಗೆ 3 ತಿಂಗಳದು ಬರ್ಬೇಕಾಗಿದೆ. ಈ 3 ತಿಂಗಳದ ಹಣನ ಕೊಡ್ತಾರಾ ಕೊಡಲ್ವಾ ಅನ್ನೋದನ್ನೇ ಇವಾಗ ನಮ್ಗೆ ಡೌಟ್ ಆಗಿರುವಂತದ್ದು. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಕೇಂದ್ರ ಸರ್ಕಾರದವರು ಹಣನ ಕೊಡಬೇಡಿ, ನಾವು ಅಕ್ಕಿನ ಕೊಡ್ತೀವಿ, ನೀವು ಕೇಳಿರುವಂತ ಪ್ರೈಸ್ಗೆನೆ ಇನ್ ಮುಂದೆ ನೀವು ಅಕ್ಕಿನೇ ಡಿಸ್ಟ್ರಿಬ್ಯೂಟ್ ಮಾಡಿ, ಹಣನ ಕೊಡಕ್ ಹೋಗ್ಬೇಡಿ ಅಂತ ಹೇಳಿ ವಾದವಾದ ನಡೀತಾ ಇರುವಂತದ್ದು. ಸೊ ಇವಾಗ ಇವ್ರ ಮಧ್ಯ ಕೆಲವೊಂದಷ್ಟು ಡಿಸ್ಕಷನ್ಗಳು ಆಗ್ತಾ ಇದಾವೆ. ಇವಾಗ ನಾವೇನ್ ಹಣ ಕೊಡ್ಬೇಕಾ ಅಥವಾ ಅಕ್ಕಿನೇ ಮುಂದುವರಿಸ್ಬೇಕಾ ಅನ್ನೋ ಒಂದು ಡಿಸ್ಕಷನ್ ಅಲ್ಲಿ ಇರೋದ್ರಿಂದ ನಮಗಳಿಗೆ ಇವಾಗ ಅನ್ನಭಾಗ್ಯದ ಹಣ ಏನ್ ಬರ್ಬೇಕಾಗಿದೆಯಲ್ಲ ಇಷ್ಟು ತಡ ಆಗ್ತಾ ಇರುವಂತದ್ದು. ಸೊ ಇನ್ನ 3 ತಿಂಗಳದ ಹಣ ಕೊಟ್ಟಿಲ್ಲ. ಬಟ್ ಇಲ್ಲಿ ಸರ್ಕಾರದವ್ರು ಹೇಳಿರುವಂತದ್ದು ಜಾನ್ವರಿ ತಿಂಗಳ ಹಣನ ನಾವು ರಿಲೀಸ್ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅದನ್ನು ಪ್ರೂಫ್ ನಾನು ನಿಮ್ಗೊಂದು ಪ್ರೀವಿಯಸ್ ವಿಡಿಯೋದಲ್ಲಿ ಮಾಡಿ ಹೇಳಿ ತೋರಿಸಿದೀನಿ. ಅದ್ರಲ್ಲೂ ಸಹ ತುಂಬಾ ಜನ ಕಮೆಂಟ್ ಹಾಕಿದೀರಾ ಜಾನ್ವರಿ ತಿಂಗಳದು ಕ್ರೆಡಿಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಜಾನ್ವರಿ ತಿಂಗಳದು ಹಂತ ಹಂತವಾಗಿ ಜಮಾನ ಮಾಡ್ಕೊಂತ ಬಂದ್ರು, ಮಧ್ಯದಲ್ಲಿ ಮತ್ತೆ ಸ್ಟಾಪ್ ಮಾಡಿದ್ರು. ಈಗ ಫೆಬ್ರವರಿ ತಿಂಗಳಲ್ಲಿ ಜಾನ್ವರಿ ತಿಂಗಳ ಹಣ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ ಅಂತವ್ರಿಗೆ ಕಂಟಿನ್ಯೂಯೇಷನ್ ನ ಮಾಡ್ತಾ ಇದ್ದಾರೆ. ಸೊ ಜಾನ್ವರಿ ತಿಂಗಳದು ಹಣ ನಿಮ್ಗೆ ಈಗ್ಲೂ ಸಹ ಕೆಲವೊಂದಷ್ಟು ಜನರಿಗೆ ಜಮಾ ಆಗ್ತಾ ಇರುವಂತದ್ದು. ಸೊ ನೀವೇನಾದ್ರೂ ಓ ಇಲ್ಲ ಇದು 3 ತಿಂಗಳದ ಹಣ ಇವಾಗ ಕೊಡ್ತಾ ಇದ್ದಾರೆ ಅಂತ ಏನಾದ್ರೂ ನೀವ್ ಅನ್ಕೊಂಡ್ರೆ ಅದು ತಪ್ಪು. ಜಾನ್ವರಿ ತಿಂಗಳದು ಹಣ ಏನಿದೆಯಲ್ಲ ಅದನ್ನ ಮಾತ್ರ ನಿಮ್ಮ ಖಾತೆಗಳಿಗೆ ಇವಾಗ ಜಮಾ ಮಾಡ್ತಾ ಇರುವಂತದ್ದು. ಈ 3 ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯಾಗಿರುವಂತ ಸರ್ಕಾರದಿಂದ ಅಪ್ಡೇಟ್ಸ್ಗಳು ಬಂದಿಲ್ಲ. ಯಾವಾಗ ಕೊಡ್ತಾರೆ ಅಥವಾ ಯಾವಾಗ ಜಮಾ ಮಾಡ್ತಾರೆ ಇದ್ರ ಬಗ್ಗೆ ಮಾಹಿತಿನ ಸರ್ಕಾರದವರು ಬಿಟ್ಕೊಡ್ತಾ ಇಲ್ಲ, ಹೇಳ್ತಾನೂ ಇಲ್ಲ. ಬಟ್ ಇವಾಗ ನಾವು ನೋಡಕ್ಕಾದ್ರೆ 3 ತಿಂಗಳ ಹಣ ಪೆಂಡಿಂಗ್ ಇರುವಂತದ್ದು, ಬಟ್ ಜಾನ್ವರಿ ತಿಂಗಳದು ಮಾತ್ರ ಹಣನ ಜಮಾ ಮಾಡಿದ್ದಾರೆ. ಈಗ ಫೆಬ್ರವರಿನೂ ಆಯ್ತು, 10ನೇ ತಾರೀಕು ಮುಗೀತು. ಹಾಗಾದ್ರೆ ಫೆಬ್ರವರಿ ತಿಂಗಳ ಹಣ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆನೂ ಮಾಹಿತಿನ ಸರ್ಕಾರದವರು ತಿಳಿಸ್ತಿಲ್ಲ. ಬಟ್ ನಿಮಗೆ ರೇಷನ್ ಮಾತ್ರ ಕರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಡಿಪೋಗಳಲ್ಲಿ ರೇಷನ್ ಹೋಗಿ ನೀವು ತಗೊಂತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ 3 ತಿಂಗಳಲ್ಲ 4 ತಿಂಗಳಾಯ್ತು ಫೆಬ್ರವರಿನೂ ಸೇರಿ ನಿಮಗೆ ಈ ಒಂದು ಇಷ್ಟು ಕಂತಿನ ಹಣನ ಯಾವಾಗ ಜಮಾ ಮಾಡ್ತಾರೆ ಅಥವಾ ಇದರ ಬದಲಾಗಿ ನಿಮ್ಗೆ ಏನು ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ಇವಾಗ ಏನು ನಿರ್ಧಾರ ಮಾಡ್ತಾ ಇದ್ದಾರೆ ಅದನ್ನ ಕೊಡುವಂತ ಚಾನ್ಸಸ್ಗಳು ಇದೆಯಾ ಅಂತ ಹೇಳಿ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಇವಾಗ ಹೋಲ್ಸೇಲ್ ಆಗಿ 4 ತಿಂಗಳದ ಏನ್ ಕೊಡ್ಬೇಕಾಗಿದೆಯಲ್ಲ ಅದ್ರ ಬದಲು ಫುಲ್ ರೇಷನ್ ಕೊಟ್ಬಿಡ್ತಾರ ಅನ್ನೋದನ್ನು ಒಂದ್ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಇವಾಗ 4 ತಿಂಗಳು ಹಣ ಅಂದ್ರೆ ನಿಮ್ಗೆ 650 ರೂಪಾಯಿ ಅಂತ ಅಂದ್ರು ಎಷ್ಟಾಯ್ತು, ನಿಮ್ಗೆ ಅಷ್ಟು ಹಣ ಪೆಂಡಿಂಗ್ ಇದೆ ಅಲ್ವಾ ಇವಾಗ.
If in case ನಿಮ್ಮ ಖಾತೆಗಳಿಗೆ ಏನಾದ್ರೂ ಹೆಚ್ಚುವರಿ ಹಣ ಜಮಾ ಆಗಿದೆ ಅನ್ನಭಾಗ್ಯದು ಅಂತ ಹೇಳಿದ್ರೆ ದಯವಿಟ್ಟು ತಿಳಿಸಿ. ಹಾಗಾದ್ರೆ ನಮಗೆ ಒಂದು ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಏನಾಗುತ್ತೆ ಅಂತ ಅಂದ್ರೆ, ಪೆಂಡಿಂಗ್ ಇರುವಂತ ಹಣನು ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಂಬಿಕೆ ಬರುತ್ತೆ, ಫಸ್ಟ್ ಪಾಯಿಂಟ್. ಸೊ ಅವ್ರ ಹಣ ರಿಲೀಸ್ ಮಾಡ್ಲಿಲ್ಲ, ಬಟ್ if in case ಕೆಲವೊಂದಷ್ಟು ಜನರಿಗೆ ಅದು ಅಕೌಂಟಿಗೆ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಅನ್ನಭಾಗ್ಯದು ಇವಾಗಿರುವಂತ ಮಾಹಿತಿ ಮತ್ತೆ ಇವಾಗಿರುವಂತ ಕರೆಂಟ್ ಅಪ್ಡೇಟ್ ಇಷ್ಟೇನೆ. ಜಾನ್ವರಿ ತಿಂಗಳದು ಮಾತ್ರ ಕಂಪ್ಲೀಟ್ ಕ್ಲಿಯರೆನ್ಸ್ ಮಾಡ್ತಾ ಇದ್ದಾರೆ ಹಂತ ಹಂತವಾಗಿ. ಮಿಕ್ಕಿರುವಂತ ಹಣನ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ರೇಷನ್ ಮಾತ್ರ ಕರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಸೊ ಇದು ಅನ್ನಭಾಗ್ಯದ ಯೋಜನೆಯ ಹಣ ಅದು ಒಂದು ಅಪ್ಡೇಟ್ ಆಗಿತ್ತು. ಸೊ ಏನಾದ್ರೂ ಅಪ್ಡೇಟ್ಸ್ ಗಳು ಬಂದ್ರೆ, ಇವಾಗ ಈ 3 ತಿಂಗಳ ಹಣನ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದ್ರೆ ಖಂಡಿತ ನಾನು ವಿಡಿಯೋನ ಮಾಡಿ ತಿಳಿಸ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ನೋಡ್ತಾ ಇರಿ. ಧನ್ಯವಾದಗಳು. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.